Hi friends, welcome to my channel. ಹಿಂದಿನ ವಿಡಿಯೋಸ್ ಎಲ್ಲ ಹೆಂಗೆ ಅನಿಸಿದ್ವು ನಿಮ್ಗೆ? ಇಷ್ಟ ಆಗ್ಯಾವ ಅಂತ ಅನ್ ಅಂದ್ಕೊಂಡೇನಿ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅಂದ್ಕೊಂಡೇನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ನಾವು ನವಲ್ಗುಂದ ಮಾರ್ಕೆಟಿಗೆ ಹೊಂಟೇವಿ. ನಿಮ್ಮನ್ನು ಕರ್ಕೊಂಡು ಹೋಗ್ತೇನಿ. ಯಾಕೆ ಅನ್ನೋದು ಆಮೇಲೆ ಹೇಳ್ತೇನಂತ. ಇವತ್ತು ನಮ್ಮ ಮನೆಗೆ ಯಾರು ಬಂದಾರ ಅನ್ನೋದು ಹೇಳ್ತೇನೆ. ನೋಡೋಣ ಬರ್ರಿ ಯಾರು ಬಂದಾರ ಅಂತೇಳಿ ನಿಮಗೂ ತೋರಿಸ್ತೇನೆ. ಇವತ್ತು ನೋಡ್ರಿ, ನಮ್ಮ ಮನೆಗೆ ನಮ್ಮ ಅಕ್ಕಾರ ಮತ್ತು ನಮ್ಮ ಅವ್ವಾರು ಬಂದಿದ್ರು. ಅವ್ರು ಬಂದಿಂದ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಮಾರ್ಕೆಟಿಗೆ ಹೊಂಟಿದ್ದೀವಿ ನೋಡ್ರಿ. ನಾವು ಮಾರ್ಕೆಟಿಗೆ ಯಾಕೆ ಹೊಂಟೇವೆ ಅನ್ನೋದು ಆಮೇಲೆ ಹೇಳ್ತೇನೆ. ಈಗ ನೋಡ್ರಿ, ಇಲ್ಲಿ ಮನೆ ಮುಂದೆ ಆಡ್ಮರಿ ಬಂದಿದ್ದು. ನಮ್ಮ ತ್ರಿಶೂಲ್ ನೋಡಾತಿದ್ ನಾವು ನಿಂತು. ಇಲ್ಲಿ ನೋಡ್ರಿ, ನಮ್ಮ ತ್ರಿಶೂಲ್ ಯಾವಾಗಲೂ ನಡ್ಕೊತ ಬಂದೇ ಇಲ್ಲ. ಒಂದು ಸತಿನೇ ಎತ್ಕೊಂಡ ಕರ್ಕೊಂಡು ಹೋಗಿದ್ದೆ. ಎಲ್ಲಿ ಹೋದರು ಎಲ್ಲಿ ಬಂದರು. ಇವತ್ತು ನಡಿತೇನೆ ಅಂತೇಳಿ ಭಾಳ ಹಠ ಮಾಡಾತಿದ್ದ. ಹೀಗಾಗಿ ಅವನ್ನ ನಡೆಸ್ಕೊತ ಕರ್ಕೊಂಡು ಹೊಂಟಿದ್ವಿ. ಅವಂಗ ಮಾರ್ಕೆಟ್ ಒಳಗೆ ಸ್ಲಿಪ್ಪರ್ ತೊಗೋಬೇಕ್ರಿ. ಸ್ಲಿಪ್ಪರ್ ತೊಗೊಂಡಿಂದ ಆಮೇಲೆ ನಡ್ಯಾಕ ಈಸಿ ಆಗುತ್ತೆ ಅವಂಗ. ಈಗ ನೋಡ್ರಿ, ಹೊಂಟೇವೆ ನಾವು ಮಾರ್ಕೆಟಿಗೆ. ಉದ್ದಾಕ ದಾರಿಗೊಂಡನ ಮಾತಾಡ್ಕೊತ ಬರಾಕತ್ಬಿಟ್ಟಿದ್ನ ರೀ. ಅಷ್ಟು ಖುಷಿ ಆಗಿತ್ತು ರೀ ಅವ್ನು ನಡ್ಕೊತ ಬರೋದಂದ್ರೆ ಭಾಳ ಖುಷಿ ಆಗ್ಬಿಟ್ಟಿತ್ತು. ಈಗ ನೋಡ್ರಿ, ಮಾರ್ಕೆಟ್ ಎಂಟ್ರಿ ಆದೀವಿ. ಈಗ ನಾವು ನನಗೆ ನಮ್ಮ ಅಕ್ಕಗೆ ಸ್ವಲ್ಪ ಕಾಲುಂಗುರ ಒಂದು ಒಂದು ಸ್ವಲ್ಪ ಕಟ್ಟಾಗಿದ್ವು ಅವು. ಹೀಗಾಗಿ ಕಾಲುಂಗುರ ಕೊಡಿಸ್ತೇನೆ ಅಂದಿದ್ರು ನಮ್ಮ ಅವ್ವಾರ. ನಮ್ಮ ಅಕ್ಕ ಮತ್ತು ನಾನು ಕಾಲುಂಗುರ ತೊಗೊಳಕ್ಕೆ ಹೊಂಟೀವಿ ನೋಡ್ರಿ. ಈಗ ನೋಡ್ರಿ, ಜ್ಯುವೆಲರ್ ಶಾಪಿಗೆ ಬಂದೀವಿ ನಾವು ಇಲ್ಲೇ. ಈಗ ನೋಡ್ರಿ, ನಾವು ಶಾಪಿಗೆ ಬಂದೇವಿ. ನಮ್ಮ ಅಕ್ಕಾರ ಸೆಲೆಕ್ಟ್ ಮಾಡತ್ತಾರ ಏನು ಯಾವ್ಯಾವ ತೊಗೋಬೇಕಂತ ಹೇಳಿ. ಇಲ್ಲಿ ನೋಡ್ರಿ, ಇಷ್ಟು ಕಾಲುಂಗುರ ಕೊಟ್ಟಿದ್ರು ನಮಗೆ. ಡಿಸೈನಿನ ಏನು ಬೇಡ, ಪ್ಲೇನಿನ ಅಷ್ಟೇ ರೀ ಅಂತ ಹೇಳಿದ್ವಿ. ಅವ್ರು ಈ ಥರ ತೆಗ್ದಿದ್ರು ನಮಗೆ. ನೋಡಿರಿ, ನಾನು ನನ್ನ ಡಿಸೈನ್ ಸೆಲೆಕ್ಟ್ ಮಾಡಿಕೊಂಡೆ. ಅವು ಮೊದ್ಲಿನ ಕಾಲುಂಗುರ ಏನು ಹಾಕ್ಕೊಂಡಿದ್ನಲ್ಲ ರೀ, ಅವ್ನು ತೆಗೆದು ಕೊಡತ್ತಿದ್ದೆ ನಾನು. ಅವು ಸ್ವಲ್ಪ ಟೈಟಾಗಿರ್ತಾವಲ್ಲ ರೀ, ಹಿಂಗಾಗಿ ತೆಗ್ಯಾಕೆ ಸ್ವಲ್ಪ ಪ್ರಾಬ್ಲಮ್ ಆತಿತ್ತು ನನಗೆ. ಆದರೂ ತೆಗ್ಯಾಕೆ ಬಂದವು ರೀ. ಒಂದು ಸ್ವಲ್ಪ ಮಣ್ದಿದ್ವು ಅವು. ಆದರೂ ತೆಗೆದೆ. ತೆಗೆದಿಂದ ಮತ್ತು ಹೊಸವು ಹಾಕ್ಕೊಳತ್ತೀನಿ. ಅದ್ರಾಗ ನಮ್ಮ ತ್ರಿಶೂಲ ಸುಮ್ಮನೆ ಕುಂದ್ರವಲ್ರಿ. ನೋಡ್ರಿ ಅಲ್ಲಿ ಎಷ್ಟು ಕಿತಾಪತಿ ಮಾಡಾಕತ್ಬಿಟ್ಟಾನ. ಫುಲ್ ಎಲ್ಲ ಶಾಪ್ ಎಲ್ಲ ಅಡ್ಡಾಡಕತ್ಬಿಟ್ಟಾನ.
ಈಗ ನೋಡಿರಿ, ನಾನು ಸೆಲೆಕ್ಟ್ ಮಾಡಿದ್ದು ಹಾಕೊಳತ್ತಿದ್ದೆ. ಅವು ಸ್ವಲ್ಪ ಬಿಗಿ ಅನ್ಸಾತಿದ್ವು, ಅವನ್ನ ಲೂಸ್ ಮಾಡಿಕೊಡ್ರಿ ಅಂತ ಹೇಳತ್ತಿದ್ದೆ ನಾನು ಅವ್ರಿಗೆ, ಅಂಗಡಿಯವ್ರಿಗೆ. ಈಗ ನೋಡಿರಿ, ನನಗೆ ಹಾಕೊಳಕ್ಕೆ ಬರಲಿಲ್ಲ, ಅದಕ್ಕೆ ನಮ್ಮ ಮಮ್ಮಿಯವ್ರು ಕರೆದೆ, ಅವ್ರು ಹಾಕಾಕತ್ತಾರ ನೋಡಿರಿ. ನಮ್ಮ ತ್ರಿಶೂಲಗ ನಮ್ಮ ಮಮ್ಮಿನ ಏನೋ ಮಾಡಾತ್ತಾರ ಇವ್ರು ಅಂಥೇಳಿ ಕಾಲು ನನ್ನ ಕಾಲು ಕಸ್ಕೊಳಕತ್ತಿದ್ದ, ಮತ್ತು ಅವ್ರ ಕೈಯಾಂದು ಹಿಸ್ಕೊಳತ್ತಿದ್ದವ. ನೋಡಿರಿ ಎಷ್ಟು ಕಾಡ್ತಾನ ಅವ, ಹೊರಗೆ ಹೋದಾಗ ಅಂಕರ ಭಾಳ ಕಾಡ್ತಾನ. ಮತ್ತು ಅವರು ಲೂಸ್ ಮಾಡಿಕೊಡ್ತೇನೆ ಕೊಡ್ರಿ ಇಲ್ಲಿ ಅಂತೇಳಿ ಇಸ್ಕೊಂಡು. ಫೈನಲಿ ನಾನು ಕಾಲುಂಗುರ ಸೆಲೆಕ್ಟ್ ಮಾಡಿ ಹಾಕ್ಕೊಂಡೆ ನಾನು. ನಮ್ಮ ತ್ರಿಶೂಲಗ ಲಾಸ್ಟ್ ವಿಡಿಯೋದೊಳಗೆ ಹೊಸ ಓಲೆ ತೊಗೊಂಡಿದ್ವಲ್ರಿ, ಅವು ಸ್ವಲ್ಪ ಅಂಗಿಗೆ ಸಿಗಾಕೊಳತ್ತಿದ್ವು, ಅವನ್ನ ಟೈಟ್ ಮಾಡ್ಸಾತಿದ್ವಿ. ನೋಡಿರಿ, ನಾನು ಈ ಥರ ಕಾಲುಂಗುರ ತೊಗೊಂಡೇನಿ, ಹೆಂಗದಾವ ಅಂತೇಳಿ ನಂಗೆ ಕಮೆಂಟ್ ಮೂಲಕ ಹೇಳ್ರಿ. ಹಂಗೆ ನಾವು ಮತ್ತು ಸ್ಲಿಪ್ಪರ್ ಅಂಗಡಿಗೆ ಬಂದೀವಿ ರೀ. ನಮ್ಮ ತ್ರಿಶೂಲಗ ಸ್ಲಿಪ್ಪರ್ ಇದ್ದಿದ್ದಿಲ್ಲಲ್ಲ ತೊಗೊಳಕ್ಕೆ ಅಂಥೇಳಿ ಇಲ್ಲಿ ಕಾಡಕತ್ತಿದ್ ನಾವು. ಅವ್ರ ಅಂಗಡಿಯವ್ರು ಕರ್ಕೊರಿ ಕರ್ಕೊರಿ ಅನ್ನತ್ತಿದ್ರು. ಅದಕ್ಕೆ ಈಗ ನೋಡಿರಿ ಎಂಥವು ತೊಗೊಂಡೇವಂತ ತೋರಿಸ್ತೇನೆ ನಾನು. ಅವಂಗೆ ಸೌಂಡ್ ಬರ್ಬೇಕ್ರಿ ಅವು, ಆ ಥರ ಸ್ಲಿಪ್ಪರ್ ಬೇಕಾಗಿದ್ವು, ಹೀಗಾಗಿ ತೊಗೊಂಡಿವಿ. ಅವಂಗೆ ಸೆಲೆಕ್ಟ್ ಮಾಡಾತಿದ್ವಿ ನಾವು ಯಾವನ್ ತೊಗೋಬೇಕಂತೇಳಿ. ಆಮೇಲೆ ಫೈನಲಾಗಿ ಸಿಕ್ಕುವು.
ನೋಡಿದ್ರಲ್ಲ, ನಮ್ಮ ತ್ರಿಶೂಲಗ ಭಾಳ ಖುಷಿ ಆಗ್ಬಿಟ್ಟಿತ್ತು ಅವ್ನು ಹಾಕೊಂಡಿಂದ. ಹಂಗೆ ನಾವು ಫ್ರೂಟ್ಸ್ ಅಂಗಡಿಗೆ ಬಂದೀವಿ ನೋಡ್ರಿ. ನಮ್ಮ ಅಕ್ಕಾರ ಕಿವಿ ಹಣ್ಣು ತೊಗೊಂಡ್ರು. ಮತ್ತು ಅಲ್ಲಿ ಜ್ಯುವೆಲರ್ ಶಾಪಿಗೆ ಹೋಗಿದ್ವಲ್ರಿ ಲಾಸ್ಟ್, ಅಲ್ಲಿ ನಮ್ಮ ಅಕ್ಕಾರ ತೊಗೊಳ್ಳಿಲ್ಲ, ಹಿಂಗಾಗಿ ಇನ್ನೊಂದು ಅಂಗಡಿಗೆ ಬಂದೀವಿ. ಇವರು ನಮ್ಮ ಅಣ್ಣಾರು ನೋಡ್ರಿ, ಅವ್ರ ಅಂಗಡಿಗೆ ಬಂದೇವಿ ಈಗ. ಅಲ್ಲೇ ನಮ್ಮ ಅಕ್ಕ ಸೆಲೆಕ್ಟ್ ಮಾಡ್ಕೊಳತ್ತಿದ್ಲು ಯಾವನ್ ತೊಗೋಬೇಕಂತೇಳಿ. ನೋಡೋಂಬರ್ರಿ ಯಾವ ಎಂಥವು ತೊಗೊತಾಳೆ ಅಂತೇಳಿ. ಆಕೆ ಸೆಲೆಕ್ಟ್ ಮಾಡಿ ನೋಡಿ ಟ್ರೈ ಮಾಡಾತಿದ್ಲು ರೀ, ಬರ್ತಾವ ಇಲ್ಲ ಅಂತೇಳಿ. ನೋಡಿರಿ, ಫೈನಲ್ಲಾಗಿ ಇಂಥವು ತೊಗೊಂಡಾಳ ನೋಡ್ರಿ ಆಕೆ. ಹೆಂಗೆ ಅನಿಸಿದ್ವು ಅಂತ ನಂಗೆ ಕಮೆಂಟ್ ಮೂಲಕ ಹೇಳ್ರಿ. ಹಂಗೆ ನಮ್ಮ ತ್ರಿಶೂಲಲ್ಲಿ ಜ್ಯುವೆಲರ್ ಶಾಪ್ನೊಳಗೆ ಮೇಲೆ ಮಿರರ್ ಇತ್ತು, ಅದನ್ನು ನೋಡಿ ಖುಷಿ ಆಗ್ಬಿಟ್ಟೈತಿ, ನಾ ಕಾಣತೇನಲ್ಲಿ ಅಂಥೇಳಿ. ಅದನ್ನು ಹಂಗೆ ಒಂದು ಪಿಕ್ ತೊಗೊಂಡೆ. ನೋಡ್ರಿ ನಮ್ಮ ತ್ರಿಶೂಲ್ ಹೆಂಗೆ ನೋಡಾತನ ಮ್ಯಾಲೆ. ಹಂಗೆ ನೋಡಕ್ಕಂತೇಳಿ ಕರ್ಮಣಿ ಮಾಂಗಲ್ಯ ಚೈನ್ ತೆಗ್ಸಿದ್ಲು ನಮ್ಮಕ್ಕ, ನೋಡಾಕತ್ತಾಳ ನೋಡ್ರಿ. ಅಲ್ಲೇ ನಮ್ಮಕ್ಕ ಕಾಲುಂಗ್ರ ತೊಗೊಂಡ್ಲ. ಆಮೇಲೆ ಬಟ್ಟೆ ಶಾಪಿಗೆ ಬಂದೀವಿ ನೋಡ್ರಿ. ಅಲ್ಲಿ ಬ ಅಲ್ಲಿ ಎದಕ್ಕೆ ಬಂದೀವಪ್ಪ ಅಂದ್ರೆ ನಮ್ಮ ಅಕ್ಕನ ಫ್ರೆಂಡ್ ಮ ಫ್ರೆಂಡ್ಗೆ ಏನೋ ಪಾಪು ಆಗೈತೆ ಅಂತ, ಹೆಣ್ಣು ಪಾಪು. ಅದಕ್ಕೆ ಒಂದು ಡ್ರೆಸ್ ತೊಗೋಬೇಕಂತೇಳಿ ಬಂದಿದ್ವಿ. ನಮ್ಮ ಅಕ್ಕನ ಏನೇನೋ ಶಾಪಿಂಗ್ ಮಾಡಿದ್ಲು ರೀ ಅಲ್ಲೇ, ಏನೇನೋ ಬಟ್ಟೆ ತೊಗೊಂಡ್ಲು. ಆಕೆ ಜರ್ಕಿನ್ ಬೇಕಾಗಿತ್ತಂತ ಜರ್ಕಿನ್ ತೊಗೊಂಡ್ಲು. ಇಲ್ಲಿ ನೋಡ್ರಿ, ನಮ್ಮ ತ್ರಿಶೂಲ ಅಲ್ಲಿ ಟಿ ವಿ ಇತ್ತು, ಟಿ ವಿ ನೋಡಾತಿದ್ದ, ಗೊಂಬಿದು ಹತ್ತಿದ್ದ. ಅದು ಬ್ಯಾಸ್ರಾಗಿಂದ ಮತ್ತೆ ಇಲ್ಲಿ ಬಾಜುನ ಮೆಟ್ಲು ಅದಾವು, ಅದನ್ನು ಬಾ ಮೆಟ್ಲು ಹತ್ತೋದು ಇಳಿದು ಮಾಡಾಕತ್ಬಿಟ್ಟಿದ್ದ. ಅವ್ನು ಕೂಡ ನಮ್ಮ ಅವ್ವಾರಿದ್ರು. ಹಂಗೆ ಬಟ್ಟೆ ಎಲ್ಲ ತೊಗೊಂಡ್ಮೇಲೆ ನಮ್ಮ ಅಪ್ಪಾಜಿಯರು ಮಾರ್ಕೆಟಿಗೆ ಬಂದರು ನೋಡ್ರಿ. ಅವ್ರನ್ನೂ ಸ್ವಲ್ಪ ಭೇಟಿಯಾಗಿ ಮಾತಾಡಿಸಿ ಅವನ ತ್ರಿಶೂಲನ ಒಂದು ಸ್ವಲ್ಪ ಆಟ ಆಡ್ಸಿದ್ರು. ಗಾಡಿ ಮ್ಯಾಗ ಕುಂತು ನೋಡ್ರಿ ಅಲ್ಲಿ ಹೆಂಗೆ ಮಾಡಾತಾನಂತೇಳಿ. ನಮ್ಮ ಅಕ್ಕ ಕೈ ಇಡಾತಾಳ, ಅದನ್ನು ತೆಗಿ ತೆಗಿ ಅಂತ ತೆಗಿ ತೆಗಿ ಅಂತೇಳಿ ಆಕಿ ಕೂಡ ಜಗಳ ಮಾಡಾತಿದ್ದ. ಆಮೇಲೆ ಅವರು ಬಸ್ಸಿನ ಟೈಮ್ ಆಗಿತ್ತು ಅಂತೇಳಿ ನಮ್ಮ ಅಕ್ಕಾರ ನಮ್ಮ ಅವ್ವಾರು ಊರಿಗೆ ಹೋದ್ರು. ಮತ್ತು ನಾವು ನಮ್ಮ ಮನೆಗೆ ಬಂದೀವ್ರಿ. ನಮ್ಮ ಅಪ್ಪಾಜಿಯವ್ರು ಮತ್ತೇನೋ ಕೆಲಸ ಐತೆ ಅಂಥೇಳಿ ಅವರು ಹೋದ್ರು.
ಹಾಯ್ ಫ್ರೆಂಡ್ಸ್, ಈಗ ಮನೆಗೆ ಬಂದೀವಿ ನೋಡ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನೋಡ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ ನಮ್ಗೆ. ಹಾಗೆ ಹಾಗೆ ನಮ್ದು ಇವತ್ತಿನ ವ್ಲಾಗ್ ಶಾಪಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು.
ನಾನು ನಮ್ಮ ಅಕ್ಕಾರ ಕಾಲುಂಗುರ ತೊಗೊಂಡೀವಿ ರೀ. ಅದ್ರೊಳಗೆ ನಿಮ್ಗೆ ಯಾವ್ದು ಇಷ್ಟ ಆಗೈತೆ ಅಂತ ನನ್ಗೆ ಕಮೆಂಟ್ ಮಾಡಿ ಹೇಳ್ರಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಂತ ಅನ್ಕೊತೀನಿ. ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ. ಮುಂದಿನ ವಿಡಿಯೋ ಹಾಕಕ್ಕೆ ನನಗೆ ನಾನೇನೋ ನಿಮ್ಗೆ ವಿಡಿಯೋ ಹಾಕಿದ್ರು ನನ್ನ ನೋಟಿಫಿಕೇಷನ್ ಬಂದುಬಿಡ್ತೈತಿ. ಹೀಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಂದ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. Thank you for watching. Tata, bye bye.